ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಬರ್ರಿ, ಇವತ್ತಿನ ವಿಡಿಯೋದಾಗ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಇವತ್ತು ಬೆಳಗ್ಗೆ ಬಿಟ್ಟಂಥ ವಿಡಿಯೋಕ್ಕೆ ಸುಲ್ತಾನ ಭಾಳ ಜನ ವಿಶ್ ಮಾಡಿರಿ. ಎಲ್ಲರಿಗೂ thank you ರೀಪ, thank you so much ರೀ. ಅವನ ಕಡೆಯಿಂದನೂ ಹೇಳ್ತೀನಿ ರೀ, thank you ರೀ, thank you so much ರೀ. ಭಾಳ ಖುಷಿ ಆಯ್ತು ಫ್ರೆಂಡ್ಸ ನನಗೆ. ಎಲ್ಲರ ಕಮೆಂಟ್ ನೋಡಿರಿ, ಎಲ್ಲರೂ ಎಷ್ಟು ಚೆನ್ನಾಗಿ ನಮ್ಮ ಫ್ಯಾಮ್ಲಿಗೆ ನಿಮ್ಮ ಸಪೋರ್ಟ್ ಐತಿ ಅಂತ ಹೇಳಿದ್ರೆ ಈ ಕಮೆಂಟ್ ಒಳಗೆ ನನಗೆ ಗೊತ್ತಾಗುತ್ತೆ. ಮತ್ತು ನಮ್ಮ ಅರ್ಶಿಯಾಗ ತಲೆ ಬಾಚ್ಬೇಕಂತ್ರಿ ಈಗ. ಅಕ್ಕಿ ನೋಡಿ ಜಲ್ದಿ ಎದ್ದಾಡ್ರಿ. ಇಷ್ಟಕ್ಕೊಂದು ಭಾಂಡೆ ಇದ್ರು ಎಲ್ಲ ಭಾಂಡೆ ತೊಗೊಂಬಂದಾಡ್ರಿ. ತೊಳ್ಕೊಂಬಂದು ಬರ್ಕೊಳ್ದಿತ್ತಂತ ಬರ್ಕೊಂಡಿವ ಮುಗೀತವಷ್ಟು.
ಹಾ.
ಹಾಂ, ಬಂಗಾರ ರೀಪ್ಪ ನನ್ನ ಮಕ್ಕಳು ರೀ, ಬಂಗಾರ ಇದ್ದಂಗೆ ರೀ. ನಮ್ಮ ಮಾರಿಪ್ಪ ಅಂತ ಮಕ್ಕೊಂಬಿಟ್ಟಾಡ್ರಿ. ನಮ್ಮ ಮಾರಿಪ್ಪ ಅಂತ್ರ ಇದು ಇದ್ದಂಗೆ ರೀ, ಏನು ವಜ್ರ ಇದ್ದಂಗೆ ವಜ್ರ ರೀ. ಯಾಕಂತ ಹೇಳಿದ್ರೆ ಬೇ ರಾತ್ರಿ ಎಲ್ಲ ಅವ್ರ ಅಜ್ಜಿಗೆ ಕಾಲು ನೋಸಾಕತ್ತಂದ್ರೆ ಇದನ್ನು ಹಚ್ತಿರ್ತಾಳ್ರಿ ಈಕಿ. ಲೇಟ್ ಆಗುತ್ತೆ ಅವ್ರು ಇಬ್ಬರು ಮಕ್ಕಳದು. ಹಾಗಾಗಿ ಅಮ್ಮಗ ಮೊಮ್ಮಗ ಡಿಸ್ಟರ್ಬ್ ಮಾಡಂಗಿಲ್ಲ ನಾನು, ಮಕ್ಕಳು ಬಿಡು ಅಂತ ಬಿಟ್ಟು ಬಿಡ್ತೀನಿ ರೀ ಕೈ ರೀ. ಈಕೆ ಇಲ್ರಿ, ಈಕೆ ತಂದು ಓದ್ಕೊಳ್ಳೋದ್ರೈತಿ ಬರ್ಕೊಳ್ಳೋದೈತಿ, ಜಲ್ದಿ ಎದ್ದು ಬಿಡ್ತಾಳ್ರಿ ಈಕಿ. ಕಸ ನೋಡಿದೇನಮ್ಮ?
ಹಾ.
ನಂದೇನಿಲ್ಲ ರೀ, ಬಂದ ತಕ್ಷಣ ಜಳಕ ಮಾಡಿ ದೇವರು ಅದು ಮಾಡೋದು ನೋಡ್ರಿ. ಮಾಡಿದೆ ರೀ ನಾನು. ತಲೆ ಬಾಚಲ ಈಗ ಏನು ಚಾ ಕುಡ್ದು ಬರಲ್ಲ, ಸ್ವಲ್ಪ ಟೈಮ್ ಐತೆ ಅನ್ನೋದಿಲ್ಲ.
ಚಾ ಕುಡ್ದ್ ಬಾ. ಆಯ್ತು.
ಎಷ್ಟೊತ್ತಿಗೆ?
ಒಂಬತ್ತು ನಲ್ವತ್ತು.
ಒಂಬತ್ತು ನಲ್ವತ್ತು, ಇನ್ನೂ ಒಂಬತ್ತು ಗಂಟೆ ಆಗಿಲ್ಲ ತಗೋ ಹಂಗಾದ್ರೆ.
ಹಾ.
ಇಲ್ಲಿ ನೋಡ್ರಿ ಚಾ ರೆಡಿ ಆಗತ್ತೆ ನಮ್ದು. ನಾವು ಡಿಕಾಷನ್ ಚಾನೇ ಮಾಡಿರ್ತೀವಿ ರೀ, ನಂತರ ಹಾಲು ಹಾಕೊಂತೀವಿ ನಾವು. ಈ ಹಾಲಿನೊಳಗೆ ಚಾಲಿ ಚಾ ಇಟ್ಟು ಇಲ್ಲ ಇದ್ರೊಳಗೆ ನಾವು ಹಾಲು ಹಾಕಿ ಬಿಸಿ ಮಾಡಿದ್ವಿ ಅಂತ ಹೇಳಿದ್ರೆ ಇನ್ನೊಂದು ಸಲ ಬಿಸಿ ಮಾಡಿದ್ರೆ ನಮ್ಮ ಮನೆಯೊಳಗೆ ಯಾರೂ ಕುಡಿಯಂಗಿಲ್ಲ ರೀ. ಕರೆ ಚಾನ ಇತ್ತು ಅಂತ ಹೇಳಿದ್ರೆ ನೀವು ಮಧ್ಯಾಹ್ನವರೆಗೂ ಅದನ್ನ ಹೊಳ್ಳ ಬಿಸಿ ಮಾಡಿಕೊಡ್ರಿ, ಕುಡಿತಾರೆ ರೀ. ಹಂಗದ ರೀ. ಹಾಗಾಗಿ ನಾನು ಇವಾಗೇನು ಮೊದಲೆಲ್ಲ ಜಾಸ್ತಿ ಇಡ್ತೀವಿ, ಒಂದೊಂದು ಗುಂಡಿ ಚಾ ಇಡ್ತಿದ್ವಿ. ಈಗಿಲ್ಲ ರೀ, ಸ್ವಲ್ಪ ಇಡ್ತೀನಿ ರೀ. ಮತ್ತು ಅವ್ರು ನಾಷ್ಟ ಇಷ್ಟ ಆಗಿದ ಮೇಲೆ ಬೇಕಂತ ಹೇಳಿದ್ರೆ ಮತ್ತೆ ಮಾಡ್ಕೊಡ್ತೀನಿ ರೀ. ಸ್ವಲ್ಪ ಸ್ವಲ್ಪ ಮಾಡ್ಬಿಡ್ತೀನಿ ರೀ ಈಗ. ಮತ್ತದನ್ನ ಒಂದು ಗುಂಡಿ ಮಾಡಿ ಅದನ್ನ ಏನು ಹೊಳ್ಳಿ ಬಿಸಿ ಮಾಡೋದು ಅಂತೇಳಿ ಅಂದ್ರೆ ನಮ್ಮಮ್ಮ ಅಂತ ಹೊಳ್ಳಿ ಕುಡಿಯೋದನ್ನ ಇಲ್ಲ ರೀ ಚಾ ರೀ. ಸ್ವಲ್ಪ ಹಾಲು ಮುಟ್ಸಿದ್ರು ಅದಕ್ಕೆ. ಕರೆ ಚಾ ನೀವು ಬಿಸಿ ಮಾಡಿ ಮಾಡಿ ಹಾಲು ಹಾಕಿಕೊಡ್ರಿ, ನಡಿತೈತ್ರಿ ಅವ್ರಿಗೆ. ಅದೇನೋ ಅದ್ರ ಟೇಸ್ಟ ಹೋಗ್ಬಿಡ್ತೈತ್ರಿಪ್ಪ. ಅದು ಒಂದು ಸ್ವಲ್ಪ ಹಾಲು ಮಿಕ್ಸ್ ಆತಂತ ಹೇಳಿದ್ರೆ ಹೊಳ್ಳಿ ನಾವು ಬಿಸಿ ಮಾಡಿದ್ರೆ ಅದ್ರ ಟೇಸ್ಟ್ ಹೋಗ್ಬಿಡ್ತೈತ್ರಿ ಚಾದು. ನಮ್ಮ ಚಾ ಹಿಂಗೆ ರೀ, ನಮ್ಮ ಮನೆಯೊಳಗೆ ನಾವು ಚಾ ಮಾಡೋದು. ನಮ್ಮ ತವ್ರ ಮನೆಯೊಳಗೂ ಹಿಂಗೆ ರೀ ನಾವು ಚಾ ಮಾಡೋದು, ಇದೇ ರೀತಿನೇ ಮಾಡೋದು. ನಮ್ಮ ಫ್ಯಾಮ್ಲಿ ಒಳಗೆ ಎಲ್ಲರೂ ಹಿಂಗೆ ಮಾಡ್ತೀವಿ ರೀ ನಾವು ಚಾ ರೀ. ಈಗ ನೋಡಿರಿ ಟೈಮ್ ಆಗಲಿ ಹತ್ತುವರೆ ಆತು. ಈ ಮೂಡುಗಾಳಿ ಏನ್ರಿಪ್ಪ, ಮೂಡುಗಳೇನ್ರಿ ನೋಡ್ರಿ ಇಲ್ಲಿ ತಣ್ಣನ ಗಾಳಿ ಬಿಸಾಕತ್ರ ಆಗಲಿಗೆ ಮಕ ಮುಸುಡಿ ಇನ್ನೇನು ಗೊತ್ತಿರ್ಲಾರ್ದಂಗೆ ಹಾಕೋನಮ್ಮ ಇನ್ನ.
ಮೂಡ್ಗಾಳಿ ಚಾಲೂ ಆತು ಈಗ.
ಹೌದಿಲ್ರಿ?
ಬುದ್ ಬುಕ್ ಬುದ್ ಬುಕ್ ಹಾಕವ್.
ಬೂದ್ ಬುಕ್ ಬೂದ್ ಬುಕ್ ಹಾಕಂತ ನೋಡ್ರಿ ಇಲ್ಲಿ ಮಕ್ಕಗಳು ಬೂದ್ ಬುಕ್ ಬೂದ್ ಬುಕ್ ಹಾಕವ್ರೆ.
ಹ್ಞೂ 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 ಉದ್ಕ ಮುದ್ದಿ.
ಅಮ್ಮ ಸಬ್ಬಸ್ಗಿದ್ ಏನೋ ಮಾಡಂತ ಹೇಳಿದ್ರಿ ನಿನ್ನೆ ರೀ. ಉದ್ಕ ಮುದ್ದೆ ಮಾಡ್ರೆ?
ಉದ್ಕ ಮುದ್ದೆ ಅಂದ್ರೆ ಹೆಸರು ಕಾಳು ಸಬ್ಬಸಿಗೆ ಕೂಡಿ ಕುದ್ಯಾಕ ಹಾಕ್ರಿ.
ಹಾಂ ಹಾಂ ರೀ.
ಕುದ್ಯಾಕ ಹಾಕಿದ್ರೆ ಹಣ್ಣು ಕುದಿತೈತಿ.
ಹ್ಞೂ
ಅದನ್ನ ಕಟ್ ಬಸ್ಕರಿ.
ಹ್ಞೂ
ಕಟ್ ಬಸ್ಕೊಂಡು ಅದು ಕುದ್ದಿ ಕುದ್ದಿರ್ತೈತಲ್ಲ, ಅದನ್ನ ಒಂದಿಷ್ಟು ಕಾಳು ತಕ್ಕರಿ.
ಹ್ಞೂ
ಕಾಳು ತಕ್ಕಂದು ಜೀರಿಗೆ, ಉಳ್ಳಾಗಡ್ಡಿ, ಕರಿಬೇವು, ಕೊತ್ತಂಬರಿ ಎಲ್ಲ, ಕೊತ್ತಂಬರಿ ಹುರಿಯಂಗಿಲ್ಲ, ಕರಿಬೇವು, ಜೀರಿಗೆ, ಉಳ್ಳಾಗಡ್ಡಿ ಎಲ್ಲ ಹುರಿದು ಅದಕ್ಕೆ ಹಾಕ್ರಿ ಸಾರಿಗೆ.
ಕರಿಬೇ ಹಾಂ ಹ್ಞೂ ಹ್ಞೂ ಅರ್ದು ಅರ್ದು ಹಾಕ್ಬೇಕ್ರಿ.
ಹುಳಿ ಅಯ್ಯ ಅಯ್ಯ ಜೀ ಜೀವಿ ಕೆಲ್ಸ ತಗೋ ಹೋಗು.
ಹಾಂ, ಇಲ್ಲ ತಗೋರಿ, ಅದು ಹಂಗೆ ಬೇಕ್ರಿ. ಅದು ಹೊರಗೆ ನಾಯಿ ನೋಡಿದ್ರಾಗಂದ ಸತ್ಯನೇ ಬಂದು ತೊಡ್ ಬರತ್ರಿ ಅದು.
ಇಲ್ಲಿ ಬಂದೈತ್ರಿ ನಾಯಿ ರೀ.
ಅದಕ್ಕೆ ಅದನ್ನ ಹುರಿದು ಅದನ್ನ ಅದಕ್ಕೆ ಅದು ಕಟ್ಟ ಕಟ್ಟಿಗೆ ಅದನ್ನ ಹಾಕ್ಬೇಕು.
ಅರದ ಹಾಕ್ಬೇಕ್ರಿ. ಹ್ಞೂ ರೀ. ಹ್ಞೂ ಹ್ಞೂ ಆಯ್ತು ತಗೋರಿ, ಆಯ್ತು.
ಹಾಕಿ ಒಗ್ಗರಣೆ ಕೊಟ್ಟು ಬಿಡೋದು. ಉಪ್ಪರ್ ಚಡೋದಕ್ಕೆ ಮಕ್ಕಳೇ.
ಇವಾಗ ಏನು ಮಾಡತ್ತಿ ಮಮ್ಮಿ?
ಇದು ಇದನ್ನು ಕುದಿಯಕ್ಕೆ ಹಾಕ್ಬಿಡ್ತೀನಿ ಮತ್ತು ಸಬ್ಬಸ್ಗಿನ ಮತ್ತು ಹೆಸ್ರು ಕಾಳು ಒಣ ಹೋದವು, ಹಸಿ ಹೆಸ್ರು ಕಾಳಲ್ಲವು, ಹಾಗಾಗಿ ಒಂದು ಮೂರು ನಾಲ್ಕು ಸೀಟಿ ಆಗ್ಬೇಕು.
ಹ್ಞೂ ಹೌದಾ?
ಹ್ಞೂ ನೆಂದದ್ವಲ್ಲವು ಹೆಸ್ರು ಕಾಳು.
ಹ್ಞೂ.
ಹ್ಞೂ
ಮತ್ತು ಇನ್ನೊಬ್ರು ಮಮ್ಮಿ ಇನ್ಸ್ಟಾಗ್ರಾಮ್ದೊಳಗೆ ಮೆಸೇಜ್ ಮಾಡ್ಯಾರ, ಅವರು ಬೆಂಗಳೂರದೊಳಗೆ ಇರ್ತಾರಂತ ಇರ್ತಾರಂತವ್ರು, ಇಲ್ಲೇ ನವನಗರದೊಳಗೆ ಐತಂತ ಅವ್ರದ್ದು.
ಹೌದು. ಹ್ಞೂ ಹ್ಞೂ ಹ್ಞೂ
ನಾನು ಹೇಳ್ತೇನೆ ರೀ ನಿಮಗೆ ಐದು ಕೆ ಜಿ ಬಿರಿಯಾನಿದು, ಮತ್ತು ಲಾಸ್ಟ್ ಮೂಮೆಂಟ್ ಒಳಗೆ ಒಲ್ಲೆ ಅನ್ಬಾರ್ದು ನೋಡಿರಿ ಅಂತ ಹೇಳಿ ಹೇಳಿದ್ರು ಅವ್ರು.
ಹ್ಞೂ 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 ಇಲ್ಲ, ನಮ್ಗೆ ಡೇಟ್ ಡೇಟ್ ಮೊದ್ಲ ಕೊಡ್ರಿ, ಯಾಕಂದ್ರೆ ನಮ್ಮದು ಫ್ಯಾಮ್ಲಿ ದೊಡ್ಡದಿದ್ದೈತ್ರಿ.
ಒಂದು ವಾರ ಮುಂಚೆನೇ ಹೇಳ್ಬ ಹೇಳ್ಬಿಡ್ಬೇಕು ರೀ.
ಏನಾರ ಯಾರ್ದಾರ ಮನೆಯೊಳಗೆ ಏನಾರ ಫಂಕ್ಷನ್ ಇರ್ತಾವೆ, ಇಲ್ಲ ಏನಾರ ದೇವ್ರು ಮಾಡೋದಿರ್ತೈತಿ ಈ ಗ್ಯಾರವಿ ತಿಂಗಳಲ್ರಿ.
ಹ್ಞೂ,
ಹಾಗಾಗಿ ನಮ್ಗೆ ಸ್ವಲ್ಪ ಜಲ್ದಿನ ಹೇಳ್ಬಿಟ್ರೆ, ಹಾಂ ಹೇಳ್ರ ಆ ಟೈಮ್ಗೆ ಹೇಳಿದ್ರೆ ನನಗೆ ಅನುಕೂಲ ಆಗತ್ತೆ ಅಂತಂದು ಅಷ್ಟೇ ರೀ.
ನಾಲ್ಕೈದು ದಿನ ಮುಂಚೆನೇ ಹೇಳ್ಬಿಟ್ರೆ, ಎರಡು ಮೂರು ದಿನ ಮುಂಚೆನೇ ಹೇಳ್ಬಿಟ್ರೆ ಚಲೋ ಆಕೈತಿ.
ಮತ್ತು ಅವ್ರಿಗೆ ಅವ್ರು ಹೇಳಿದ್ದು ಖುಷಿ ಆತಮ್ಮ, ಹೌದಿಲ್ಲ?
ಹ್ಞೂ.
ಅಲ್ಲಿದ್ದುಕೊಂಡು ನಮಗೆ ಹೇಳಿದ್ರಲ್ಲ ಅವರು ಹಿಂಗ್ರಿ ಅಂತ ಅಂದು ನಮ್ಮನ್ನು ಗುರುತಿಸಿ ಗುರುತಿಸಿ ನಮಗೆ ಹೇಳ್ಬೇಕಾದ್ರೆ ನಮಗೆ ಖುಷಿ ಆಯ್ತ್ರಿಪ್ಪ, ಪುಣ್ಯ ರೀ ನಂದು. ಹ್ಞೂ ಇಲ್ಲಿ ನೋಡ್ರಿ, ಒಂದು ಎರಡು ಸಿಟಿ ಅದು ಇನ್ನೊಂದು ಎರಡು ಆದ್ರೆ ನಮ್ಮದು ಕುಕ್ಕರ್ ಒಳಗೆ ಜಲ್ದಿ ಸಣ್ಣ ಆಗ ಇದು ಆಗಂಗಿಲ್ಲ ರೀ, ಜಲ್ದಿ ಕುದಿಯಂಗಿಲ್ಲ ರೀ. ಈಗ ಕೊತ್ತಂಬರಿ ಒಂದು ಬಿಟ್ಟು ಇದೆಲ್ಲ ಹುರ್ಕೊಂಬಿಡೋಣ. ಟೊಮೆಟೊ ಹಣ್ಣು, ಕರಿಬೇವು, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಜೀರಿಗೆ, ಮೆಣಸಿನ್ಕಾಯಿ.
ಇವಾಗ ಏನು ಮಾಡತ್ತಿ ಮಮ್ಮಿ?
ಅದು ಸಾರು ಮಿಕ್ಸಿ ಮಾಡ್ಬೇಕು ನೋಡಮ್ಮ. ಈಗ ಅದು ಕುದ್ದವು ಕುದ್ದು ಹಣ್ಣ ಕುದಿಬೇಕು ತಗೋ ಅಮ್ಮಾಗ, ಹೌದಿಲ್ಲ?
ಹ್ಞೂ.
ಹಲ್ಲಿ ಬರಲಿಲ್ಲ ಅಂತಂದ್ರೆ ಹೆಸ್ರು ಕಾಳು ಹಂಗೆ ಸ್ವಲ್ಪ ಇದು ಮಾಡಿದ್ವಿ ಅಂತಂದ್ರೆ ಹಂಗಾಗಿ ಹಣ್ಣು ಕುದ್ಬಿಟ್ಟವ್ರಿ. ಈಗ ಅವು ಕಟ್ ಬಸ್ತೀನಿ ನೋಡ್ರಿ. ಇಲ್ಲಿ ಒಂದು ಡಬ್ರಿ ಒಳಗೆ ಸಾರು ಮಾಡೋ ಡಬ್ರಿ ಒಳಗೆ ಕಟ್ ಬಸ್ತೀನಿ. ಈಗ ಇವನ್ನ ಏನು ಮಾಡಪ್ಪ ಅಂದ್ರೆ ಒಂದು ಬೆಳ್ಳುಳ್ಳಿ ಆಗಲಿ ಇಲ್ಲ ಉಳ್ಳಾಗಡ್ಡಿ ಹಾಕಿ ಒಗ್ಗರಣೆ ಕೊಟ್ಟು ಬಿಡೋದ್ರಿ ಇವನ್ನ ಈ ಕಾಳು.
ಪಲ್ಯ ಅದು ಸಾರು, ಪಲ್ಯ ಸಾರು ಎರಡು ರೆಡಿ ಆಯ್ತು ರೀ.
ಹ್ಞೂ ಪಲ್ಯ ಮಾಡಕ್ಕೆ, ಇದು ಸಾರು ಮಾಡಕ್ಕೆ ಇದು. ಹ್ಞೂ ಎರಡು ರೆಡಿ ಆಕೈತಿ.
ಈಗ
ಇದು ಒಂದು ಸ್ವಲ್ಪ ಮೊದಲು ಇದನ್ನ ಮಿಕ್ಸಿ ಹಾಕ್ಬಿಡ್ತೀವ ನೀನು?
ಹುರುಳಿಕಾಳು ಪಲ್ಯನೂ ಮಾಡೀನಿ. ಹ್ಞೂ
ಒಂದು ಸ್ವಲ್ಪ ಮಿಕ್ಸಿ ಹಾಕಿಟ್ಬಿಡು, ಅಲ್ಲಿ ಮಟ್ಟ ನಾ ಪಲ್ಯ ಮಾಡ್ಕೊಂಬಿಡ್ತೀನಿ ಅದ್ರದ್ದು.
ಆಯಿತು.
ಇಲ್ಲಿ ನೋಡ್ರಿ, ನಾವು ಸಾರಿ ಎಲ್ಲ ಇವಾಗ ದೀಪಾವಳಿ ಐತಲ್ರಿ, ಹಾಗಾಗಿ ಸ್ವಲ್ಪ ಕಡಿಮೆ ಮಾಡಿ ಮಾಡಿ ಕೊಟ್ಬಿಟ್ರಾಯ್ತು ಅಂಥೇಳಂದು ನಾವು ವಿಡಿಯೋ ಮಾಡಿದ್ರಿ. ಮಿನಿ ಕಿಚನ್ ಒಳಗೆ ಬರತ್ರಿ ಅದು ಸಕ್ಕು ಮಿನಿ ಕಿಚನ್ ಒಳಗೆ ನೋಡಿರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಯಾವ ಸಾರಿ ಬೇಕಂತ ಹೇಳ್ತೀರಿ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ ನಮ್ಗೆ. ಭಾಳ ಒಳ್ಳೆ ಕ್ವಾಲಿಟಿ ಇರುವಂಥ ಸಾರಿಗಳು ರೀ ಇವು. ನೀವು ತೊಗೊಂಡ್ರಿ ಏನು ನಿಮ್ಗೆ ಲಾಸ್ ಆಗಂಗಿಲ್ಲ ಹಂಗೆ ರೀ. ಮತ್ತು ಕಡಿಮೆ ಮಾಡಿಕೊಡ್ತೀವಿ ಈಗ ದೀಪಾವಳಿ ಐತಲ್ರಿ, ಹಾಗಾಗಿ ಕಡಿಮೆ ಮಾಡ್ಕೊಡತ್ತೀವಿ. ತೊಗೊಳ್ರಿ ನಿಮ್ಗೆ ಯಾವ್ದು ಬೇಕದ. ಅಮ್ಮ, ನಾವು ಇವತ್ತು ಹೋಗಿ ಗಾಡಿ ನೋಡ್ಕೊಂಬರ್ತೀವಿ ಮೊದಲು ರೀ.
ಹ್ಞೂ ನೋಡ್ಕೊಂಬರ್ರಿ ನೋಡ್ಕೊಂಬರ್ರಿ.
ಹಾಂ, ಕಲರ್ ಯಾವ್ದು ನೋಡ್ಬೇಕು ಹೇಳ್ರಿ?
ಕಲರು
ನೀಲಿ ಗುಲಾಬಿ ಯಾವ್ದು?
ಏ ನೀಲಿ ನೋಡಬಾರ್ದು ಹೌದಿಲ್ಮ?
ಸುಮ್ಮುದರ್ ದಾದಿ ಮಾಡಿ
ಯಾವ್ದು ಕಲರ್ ಪಸಂದ್ ಬರ್ತೈತಿ ನೋಡಿ. ಬಿಳೇದಿದ್ರೆ ಬಿಳೇದು ತಗೋರಿ, ಬಿಳೇದು
ಬಿಳಿಯದ್ರಿ. ಹ್ಞೂ ಹ್ಞೂ
ಬೆಳೆದು ಭಾಳ ರಾಡಿ ಆಕೈತಿ.
ಭಾಳ ರಾಡಿ ಆಕತೆ ನೋಡಿ ತಗೋಗ ಅದ್ರಾಗ ಕಲರ್.
ಮತ್ತೊಂದು ತೊಳೆಯಾರ ಬೇಕಲ್ರಿ, ಹೌದಿಲ್ರಿ?
ಕರೆದ ಹ್ಞೂ
ಹಾಂ, ಕರೇದ್ ಬ್ಯಾಡಪ್ಪ, ಕರೇದ್ ಬೇಡ, ನೀಲಿ ಕಲರ್ನಾಗ ತಗೋರಿ, ನೀಲಿ.
ನೀಲಿ ಇಲ್ಲಂದ್ರೆ ಗುಲಾಬಿ ಹಂಗೆಲ್ಲ ನೋಡ್ಬೇಕು.
ಹಾಂ, ಅದಾವ ಚಲೋ ನೋಡಿ ನೋಡಿ ಬರ್ರಿ.
ಹ್ಞೂ ಹ್ಞೂ ರೀ, ನೋಡಿ ಬರ್ತೀವಮ್ಮ ಮೊದಲು ಇನ್ನ.
ಹಾಂ, ಅದನ್ನ ತಗೊಳೋದ್ಕಿಂತ ಸುಮ್ಮನೆ ಒಂದು ಕಾರ್ ತಗೊಂಡಿದ್ರೆ ಆಕಿತ್ತು ಬಿಡ ಇವ, ಎಲ್ಲ ಊರಿಗೆ ಅಡ್ಡಾಡಕ್ ಆಕಿತ್ತು.
<laughs> ಈಗ ಯಾವ ಊರಿಗೆ ಹೋಗಿರಿ ಹೇಳ್ರಿ, ಮಾಡನ್ರಿ ಈಗ.
ಕಾರ್ ಕಲ್ಸಿರ್ ತಗೋ ಯಾರು. ಆ ಗಾಡಿ ಮಾಡ್ಕೊಂಡು ಹೋಗೋದ್ಕಿಂತ ನಮ್ಮ ಸ್ವಂತ ಆದ್ರ ಚಲೋ ಆಕಿತ್ತು ಅಂತ.
ಇರ್ಲಿ ಇರ್ಲ್ರಿ, ತಗೊಳಲ್ಲ ಇವ್ರಿಗೇನ.
ದೇವ್ರ ಕುಡಿಸ್ಕೊಡ್ಲಿ ಬಿ ಫಾತ್ಮಾ ಸಿದ್ದಪ್ಪಜ್ಜ.
ಹಾಂ ಅಮ್ಮ,
ಅಂತ ಹೇಳಿ ನಮ್ಮ ಅಪ್ಪ ನನ್ನ ತಂದೆ ಹಿರೇಕೊಂಬಿ ನಾನಾಗ
पहला बोला था मैं सेंटरिंग बाहर मिलने गौंडी गिंडी
ಹಾಂ ಅಮ್ಮ,
ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಪದ್ಮನ ಆಶೀರ್ವಾದ ಐತಿ, ಹಿರೇಕುಂಬಿ ನಾನಾಗ ಆಶೀರ್ವಾದ ಐತಿ, ಉಸ್ಮಾನ್ ಚಾಲಿಯಾಗದು ಆಶೀರ್ವಾದ ಐತಿ, ಅವ್ರದ್ದೆಲ್ಲಾರ್ದು ದುವಾ
ड्राइवर बोले तो सुनो एक मिनट क्या करते मालूम है क्या? वो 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 देर था ना नंबर है, उसका
ಹಾಂ ಅಮ್ಮ,
ನಮ್ಮ ಮ್ಯಾಗ ಐತಿ, ಎಲ್ಲ ಜನರ ಮ್ಯಾಗ ಐತಿ.
नंबर ही चलता है। क्या कर रहा हूँ मैं, जब सब्र करो। हाँ,
ಹಾಂ ಹೋಗಿ
ಆಮ
मेरा जमाना गया भी अब है,
ಮೊದಲು ಗಾಡಿ ನೋಡ್ಕೊಂಬರ್ತೀನಿ. ಈ ಸುಲ್ತಾನ ನಾನು ರೀ, ಆಸಿಫ್
ನೋಡ್ಕೊಂಬರ.
कैसा मालूम है क्या?
ಬರ್ತಾನ ಅಂತ ಕೇಳ, ಅವನು ಕರೆದೀವ್ರಿ. ಹಾಂ ರೀ ಫರಿ ಹೋಗಿ ಬರ್ತೀವಿ ಈಗ. ಯಾವ್ದದು ನಾಗಶಾಂತಿ ಅನ್ಮ ಅದ?
क्या करने का जाने का अब क्या करेंगे माँ?
ಏನಾಗ ನಾ ನನಗೂ ಇದು ಗೊತ್ತಿಲ್ಲ ಹೆಸರದು, ಅದು ಸುಲ್ತಾನ್ ಅಂದಿದ್ದ ಗೊತ್ತು.
ಹೌದನ್ರಿ? ಏನ ಅಂದ್ರಿಪ್ಪ ಸುಲ್ತಾನ್, ನನಗೂ ಗೊತ್ತಿಲ್ಲ ಮತ್ತೆ. ಹ್ಞೂ ನನಗೂ ಗೊತ್ತಿಲ್ಲ ರೀ ಅದು.
ನಾನು ಅದು
ಹಾಗಾಗಿ ಹೋಗಿ ಬರ್ತೀವಿ ನಾವೀಗ.
ಚಂದಾಗ ಬಾ ನಾಲ್ಗೆ ಬಿಲ್ಲಿ.
ಹೋಗಿ ಗಾಡಿ ನೋಡ್ಕೊಂಡು ಬರ್ಬೇಕು, ಯಾಕಂದ್ರೆ ನಮ್ಗೆ ಗಾಡಿದ ಅವಶ್ಯಕತೆ ಐತ್ರಿಪ್ಪ.
ಹಾಂ ಬರ್ರಿ,
ಈಗ ಸಾರಿ ಹಾಕಕ್ಕೆ ಹೋಗೋದು ಒಂದು ಎರಡು ಕಿಲೋಮೀಟ್ರ್ ದೂರ ಹೋಗ್ಬೇಕು, ಎರಡು ಕಿಲೋಮೀಟ್ರ್ ನಡ್ಕೊಂತ ಬರ್ಬೇಕು ರೀ, ಹಂಗೆ ಆಕತೈತಿ ನಮಗೆ.
कल शाम को
ಹಾಗಾಗಿ ನೋಡ್ಕೊಂಡ್ರೆ ಬರ್ತೀವಿ. ಇವತ್ತು ಹೋಗಿ ಮೊದಲು ನೋಡ್ಕೊಂಬರ್ತೀವಿ ರೀ, ಹೆಂಗೈತಿ ಏನೈತಿ ಅನ್ ಅಂದಾಜ ನೋಡ್ಬೇಕಲ್ರಿ.
ನೋಡ್ಕೊಂಬರ್ರಿ ನೋಡ್ಕೊಂಬರ್ರಿ
ಹಾಗಾಗಿ ಹೋಗಾಕತ್ತೀವಿ ರೀ.
ನೋಡ್ಕೊಂಬರ್ರಿ.
ಹೋಗಿ ಬಂದು ಆಮೇಲೆ ನಾಳೆ ಹೋಗಿ ತೊಗೊಂಬರ್ತೀವಿ ರೀ. ನಾವು ಹೋಗಾಕತ್ತಿದ್ರಿ ರೆಡಿಯಾಗಿ ಇಲ್ಲ ನೋಡ್ರಿ. ಕೋಳಿ ಪಿಳಿ ಕೋಳಿ ಪಿಳಿ ಬಂದ್ಬಿಟ್ಟವ್ರಿ.
मजा देखना एक्सेस।
ನಾನಿಗೆ ನಾನೇರು ಊರಾಗಿನ ತಗೊಟ್ಟು ಹೋಗ್ಯಾರಂತಾರಿಪ್ಪ ಮನೆ ಮನೆಗೆ ಸಾಕಾಕ, ಹಂಗ ಫ್ರೀ ಒಳಗೆ ಕೊಟ್ಟು ಹೋಗ್ಯಾರಂತ.
ಹೌದಾ? ಅಯ್ಯೋ
ನಾನೇ ಇಷ್ಟು ಚತ್ರಾಗ್ಯಾವ.
हाँ
ಹ್ಞೂ ನೋಡ್ರಲ್ಲ, ಚಿಲಿಪಿಲಿ ಚಿಲಿಪಿಲಿ ಅಂತಂದು ಹೆಂಗೆ ಓಡಾಕತ್ತವ್ರಿ.
ಕೂಕತಾವು ನೋಡಲ್ಲಿ.
ಬರ್ರಿ ಬರ್ರಿಪ್ಪ, ಲೇಟ್ ಆಗತ್ತೆ ಬರ್ರಿ ಸುಲ್ತಾನ.
छोड़ भैया, अम्मी वहाँ देख मैं एक्सेस है उससे बोल
ಆ ಆಸಿಪ ಕ್ಯಾವ ಅದಾನ?
वो नको।
ಹಾಂ ಹಾಂ ನೋಡೋಣ ನಡ್ರಿ, ನೋಡೋಣ್ರಿ.
ಮೇರಾ ಲೈಸೆನ್ಸ್ ಕರಾಮತೆ.
ಅಯ್ಯೋ ಜಗಳ ಸ್ಟಾರ್ಟ್ ಆಗ್ಬಿಡ್ತ್ರಿಪ್ಪ ಈಗ ಇವ್ರದೆಲ್ಲ.
ए ಎಂಟಾರ್ಕ
ಈಕಿ
ನಾ ನನ್ನ ಲೈಸೆನ್ಸ್ ಮಾಡಿಸಿ ನನ್ನ ಕಡೆ ಇಟ್ಕೊಂಡ್ಬಿಡ್ತೀನಿ ಚಾವಿ.
ಡಿಯೋ ಆಕ್ಟಿವ್ हाँ बेशक।
ಹಾಂ ನೋಡ್ರಿ ಅದನ್ನ, ಇವಾಗ ಎಂಟಾರ ಅಂತ್ರಿ, ಇವ ಎಂಟಾರ. ಸುಲ್ತಾನ ಎಂಟರ್ ಬೇಡ ಅಂತ ಸುಲ್ತಾನ್ ರೀ.
ದುಡ್ಡು ತಗೋ, ದುಡ್ಡು ತಗೋ.
अब मैं बीपी है नको देना।
ನಾನು ಹೋಗಿ ನಾನು ನೋಡಿ ನಾನು ತಗೊಂಡಿದ ಮೇಲೆ ಅದು ಅಲ್ಲಿ ಉಣಕಲ್ ಕ್ರಾಸ್ ಕಡೆಲ್ದು ಏನದ ಸುಲ್ತಾನ ಅದು? ಅಲ್ಲೊಂದು ಶೋರೂಮ್ ಇದ್ರ ಅಂದ್ರೆ ದೊಡ್ಡ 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 ಗಾಡಿ ಬನ ಹೌದಾ?
रॉयल एनफील्ड बुलेट बुलेट
ಹ್ಮ್ ದೊಡ್ಡ ಗಾಡಿ ಬೇಡಪ್ಪ.
ಅಲ್ಲಿ ಅಲ್ಲಿ ಟ್ರಾನ್ಸ್ಫರ್ ಆಗಿದೆ. ಅದೆಲ್ಲಿದ್ದ ಅಲ್ಲಿ ನವನಗರ ಕಡೆ ಇತ್ತು ಅದು.
ಆ ಆಟೋ ಇವ ಆಟೋ ತಗೊಳ್ಕೊಂಡ್ರಿ ಮತ್ತ ಆಟೋ ತಗೊಳ್ಕೊಂಟವ.
ಆಚೆ ಮಮ್ಮಿ ಎ ಟಿ ಎಂ ಫಸ್ಟ್ A T M ತೆಗಿ.
ಹಾ ಇಲ್ಲಿ ಸ್ವಲ್ಪ ಎ ಟಿ ಎಮ್ಗೆ ಹೋಗೋದಿತ್ರಿ, ಎ ಟಿ ಎಮ್ಗೆ ಹೋಗಕತ್ತೀವಿ ನಾವು. ಎ ಟಿ ಎಮ್ ಕಾರ್ಡ್ ನಮ್ಮ ಸುಲ್ತಾನ್ ಕೈಯಾಗ ರೀ.
ಡಬಲ್ ಸಿಕ್ಸ್
ಹೋಗಾರಿಪ್ಪ ನೀನು ಒಳಗ ಒಲ್ಲೆ?
ಎಲ್ಲ ಹಾಕೊಂಡು ಹೋಗ್ಬಾರ್ದಲ್ಲಿ.
ಹೌದನ? ಹ್ಞೂ ಬ್ಯಾಡ ಬಿಡ, ಹಂಗ ಹೋಗಿ ಬರ್ತಾರ ಬಿಡವ್ರ. ಇಬ್ರು ಹೋಗ್ಯಾರಲ್ಲ ಆಸಿಫ್ನ ಸುಲ್ತಾನ್ ಕಡೆ. ನಂದು K V G A T M ರೀ ಅದು, ಹೊಸ್ತಾಯಿ ಮಾಡ್ಸಿದ್ರಿ ಅದು. ನಾನು ಹಂಗೆ ಅದ್ರ ಮೇಲೆ ನಾ ಇನ್ನೂ ನಂಬರ ಕುಂದ್ರಿಸಿದ್ದಿಲ್ಲ ನಾನು, ಅದು ಸೆಟ್ ಮಾಡಿದ್ದೆ ಅಲ್ರಿ, ನಂಬರ್ ಮಾಡ್ಬೇಕಂತ ಪಿನ್ ಕುಂದ್ರಿಸ್ಬೇಕಂತ್ರಿ ಅದಕ್ಕೆ. ಹಂಗೆ ನಾನು ಚಾಲು ಮಾಡ್ಕೊಂಡ್ಬಿಟ್ಟಿನಿ ಫೋನ್ ಪೇ ರೀ. ಅದೇನು ಹೋಗೋದಿಲ್ವ ಬರೋದಿಲ್ಲ, ಹಂಗೆ ಆಗ್ಬಿಟ್ಟೈತ್ರಿ ಈಗ ಬಂದ್ ಆಗ್ಬಿಟ್ಟೈತ್ರಿ. ಅಲ್ಲಿ ಮಟ್ಟ ಸ್ವಲ್ಪ ಹಗರ್ಕ ಹೋತ್ರಿ ಅದು, ಐನೂರು ರೂಪಾಯಿ ಒಳಗೆ ಹಾಕೋದು ತೆಗೆದು ಇತ್ತು ರೀ, ಅದು ಬಂದಾಗೈತಿ. ಹೋಗಿ ಕೇಳಿದ್ರೊಳಗಂದ್ರೆ ಪಿನ್ ಕುಂದ್ರಿಸ್ಬೇಕ್ರಿ ಮೊದಲು ಹೋಗಿ ಅಂದ್ರೆ, ಹ್ಞೂ ರೀ ಅಂತ ಅಂದು ಬಂದಿಪ್ಪ. ಅದಕ್ಕೆ ಏನರ ಇದನ್ನ ಬೇಕಂತ್ರಿ, ಅದಕ್ಕೂ ಎ ಟಿ ಎಮ್ ಬಂದೀಗ ಅದು ಏನು ಆಕೈತಿ ಏನು ಗೊತ್ತಿಲ್ಲ ರೀ ನಮಗಂತ ಅದ್ರೊಳಗೆ ಏನೂ ಗೊತ್ತಾಗಂಗಿಲ್ಲ ರೀ. ನಮ್ಮ ಸುಲ್ತಾನ ಅದನ್ನ ಏನು ಮಾಡಿದ್ರು ಮಾಡೋದ್ರಿ ಈಗ. ಬಾರಿಪ್ಪ ಈ ಕಡೆ ಕುಂದ್ರ.
ಈಗ ಎ ಟಿ ಎಮ್ಗೆ ಹೋಗಿದ ಅಂತ ನೋಡ್ರಿಪ್ಪ ಹೊಂಡ ಬಂದೆ ನೋಡ್ರಿ. ಹಾಂ, ರೇಟ್ ಬರ್ದಾರ ಅದ್ರ ಮೇಲಿಲ್ಲ, ರೇಟ್ ಬರ್ದಿಲ್ಲ ಅದ್ರ ಮೇಲೆ.
ಏ ಅಲ್ಲಿ ಒಳಗ
ಹಾಂ ನೋಡ್ರಿ ಇಲ್ಲಿ ಗಾಡಿ ರೀ. ಇದೆ ರೀ.
ಅದು ನೋಡಿ, ಫುಲ್
ಯಾವುದು? ಹಾಂ
ಆಕ್ಟಿವಾ
ಹಾಂ ಅದನ್ನ ಆ್ಯಕ್ಟಿವಾ ನಮ್ದಿತ್ತಲ್ಲ ಮೊದಲು ಇದನ್ನ.
ಇದು
ಹಾಂ ಮಸ್ತ್ ಐತಿ.
ಕಲರ್ ಮಸ್ತ್ ಐತಲ್ಲ ಮಮ್ಮಿ. ಯಾತ್ ಫೈನಲ್ ಮಾಡಿದಿ?
ಹಾಂ ಇದನ್ನ ಚಲೋ ಐತಿ ಅಂತಂದು ಹೇಳಕತ್ತಾರ ಹುಡುಗರು ಇವು. ನೋಡೋಣ. ಆ್ಯಕ್ಟಿವಾ ಇದು,
ಹೊಂಡಾ ಆಕ್ಟಿವಾ
ಆ್ಯಕ್ಟಿವಾ ಅದು ಅಲ್ಲೇ ಐತೆ ನೋಡು. ಡಿವೋ ಅದನ್ನ ಹೇಳಿತ. ಹಾಂ ಯಾವ್ದು ಅವಂದೆಲ್ಲ ಐತ್ಲೆ ಎಂಟಾರನ್ನ
ಎಂಟರ್ನೊಂದು
ಇದು ಐತಲ್ಲ ಇಲ್ಲಿ
ತೋರಿಸ್ತೀನಿ ಅನ್ನಕತ್ತಾನ ಅವನು. ಅದು ಜಾಸ್ತಿ ಇದೆ ಅನ್ಸುತ್ತಲ್ಲ ರೇಟ್.
ಅದು ಒಂದು ಇಪ್ಪತ್ತೈದು ಸಿ ಸಿ ಅದ,
ಇವು ಡಿಯೋ ಒನ್
ಹ್ಞೂ
ಒಂದು ಇಪ್ಪತ್ತು ಹೇಳತ್ತಾರ ಅದು.
ಟ್ವೆಂಟಿ ಫೈವ್
ಒಂದು ಇಪ್ಪತ್ತು ಹೇಳಕತ್ತಾರನ ಅದು. ಒಂದು ಇಪ್ಪತ್ತು ಹೇಳಕತ್ತಾರಂತಾರಿಪ್ಪ.
ಮಸ್ತ್ ಅದ ಬಿಡುವ ಗಾಡಿ.
ಅಯ್ಯೋ ಗಾಡಿ ಮಸ್ತ್ ಇರಂಗಿಲ್ಲ ನಾವು, ಮತ್ತೆ ಗಾಡಿ ಮಸ್ತ್ ಇರ್ತಾವು.
ಆತಂತೆ. ಇದು ಹಿಂಗೈತಿ ಕಾರ್ ಶೋರೂಮ್ ಹೆಂಗಿರ್ಬೇಕು. ಅಲ್ಲಿ ಅಲ್ಲಿ ಹೋಗಿ ಬರೋಣ ಸುಮ್.
ದಾದಿಮ್ಮ ಹೇಳಿದ್ರ ಗಾ ಇದೆಲ್ಲ ಏನು ಮಾಡ್ತಿರ್ವ, ಕಾರ ತೊಗೊಂಬಿಡ್ರಿ ಅಂತಂದು.
ಹ್ಞೂ
ಹ್ಞೂ ಕಾರ್ ತೊಗೊಂಡು ಮತ್ತೆ ಡಬಲ್ ತ್ರಿಬಲ್ ತ್ರಿಬಲ್ ಬೇಕು. ಸೆಕೆಂಡ್ ಹ್ಯಾಂಡ್ ಮಾಡಿಸಿ ತೊಗೊಂಡ್ವಿ ಅಂತ ಹೇಳಿದ್ರೆ ಅದು ಹೊಳ್ಳಿ ಮತ್ತೆ ಏನಕ್ಕೆ ಬೇಕಾಕತ್ತದ, ಹೌದಿಲ್ಲ? ಹ್ಞೂ ಮತ್ತೆ ಹೆಂಗೆ ಮಾಡೋಣ ಇದು? ಯಾವ ನೋಡೋಣ ಸುಲ್ತಾನ ಇದನ್ನ
ಇದು
ಕಲರ್ ಚೇಂಜ್ ಇರ್ಬೇಕು.
ಇದು ಎಷ್ಟು ಹೇಳಿದ್ರೆ ಒನ್ ಒನ್ ಟೆನ್ ಹೇಳಿದ್ರಲ್ಲ ಇನ್ನು. ನಮ್ಮ ಆಸಿಫ್ ಅಂತ ಅಲ್ಲಿ ನಿಲ್ಲಿಸೇ ಕೊಡಲ್ರಿ ನಮಗ್ರಿ.
ಫೈನಲ್ ಮಾಡಿ.
ಅಲ್ಲೊಂದು ಶೋರೂಮ್ ಐತೆ ಅಲ್ಲಿ ಹೋಗೋಣ, ಅಲ್ಲೊಂದು ಶೋರೂಮ್ ಐತೆ ಅಲ್ಲಿ ಹೋಗೋಣ ನಡಿ ಅಂತ ನಿಂತ್ಕೊಳನ್ರಿ. ಯಾವ ಶೋರೂಮ್ ಕರ್ಕೊಂಡು ಹೋಗೋಣ ನೋಡೋಣ. ಯಾವ ಶೋರೂಮ್ ಸುಲ್ತಾನ ಅದ?
ಹಾ, ಸುಜುಕಿ ಸುಜುಕಿ ಬೆನ್ನದ.
ಸುಜುಕಿ ಅನ್ನೋದು. ಹಾಂ ಹಾಂ ನೋಡೋಣ.
ಆ ಇಲ್ಲ ಐತಲ್ಲ ಮಮ್ಮಿ, ಅದ ಸುಜುಕಿ ಹಿಂಗೆ ಹೋಗೋ ದಾರಿ.
ಹಾಂ ಐತಲ್ಲ ಅಲ್ಲ ಸೈಡ್ನಾಗ. ಹೌದು, ಈಗ ಆ ಕಡೆ ರೋಡ್ಗೆ ಹೋಗ್ಕನ.
ಅಲ್ಲಿ ಕಾರು ಅದಾವ ಹೌದಿಲ್ಲ?
ಹಾ
ಕಾರ್ ಅದಾವ.
ಇಲ್ಲ
ನಾವ್ ಯಾವ್ದಾದ್ರು ಒಂದು ಫೈನಲ್ ಮಾಡ್ಕೊಂಡು ಹೋಗಿ ನಾಳೆ ನಮ್ಮ ಬಾಬಾರಿಗೆ ಅಮ್ಮಾರಿಗೆ ಕರ್ಕೊಂಡ್ ಬರ್ಬೇಕಂತ ನಾನು ಇದು ಮಾಡಾಕತ್ತೀನಿ ನೋಡಣ.
ಏ ತಗೊಂಡ್ ಹೋಗೋದೇ ಇವತ್ತೆ, ಇವತ್ತು ತಗೊಂಡ್ ಹೋಗೋದೇ.
ಆ ತಗೊಂಡ್ ಹೋಗೋದ ತಗೊಂಡ್ ಹೋಗೋದ ಅಂತ್ರಿ ಇವತ್ತು. ಅಷ್ಟ್ರದ ಕಾಲಾಗ ಒಬ್ಬೊಬ್ರು ಮಾತಾಡ್ತಾರ ಇವ್ರು.
ಗಾಡಿ
ನನಗಂತ್ರ ಆ ಗಾಡಿ ಒಳಗೆ ಏನು ಗಂಧನ ಗೊತ್ತಿಲ್ಲ, ಗಾಳಿನೂ ಗೊತ್ತಿಲ್ರಿ. ಇವ್ರು ಕೂಡ ಬಂದಿ ನಾನು.
ಐದು ಕ್ಲಾಸ್ ಎಂಟಾರ್ ಎಂಟಾರ್ಗ ಐತೆ ಎಕ್ಸ್ಟ್ರಾ ಸಿಕ್ಸ್
ನೋಡಂ ಬರ್ರಿ ನೋಡಂ ಬರ್ರಿ. ಇಲ್ಲ ನೋಡ್ರಿ, ಇಲ್ಲಿ ಬಂದಿರಿ ಈಗ
ಇದು ಬೈಕಿಂದ ಏನಿದೆ ಮತ್ತೆ?
ಬೈಕಿಂದ ಇದು ಪೂರ. ಹ್ಮ್ ಒಳಗೆ ಹೋಗಕತ್ತೀರಿ ನಾವೀಗ. ಇಲ್ಲಿ ಬಂದಿ ನೋಡ್ರಿ ನಾವ್. ಅಯ್ಯಪ್ಪ ಇವು ದೊಡ್ಡ ಗಾಡಿ ಅಂಕ್ರ. ಹ್ಞೂ ಹ್ಞೂ
ಹ್ಞೂ ಇಲ್ಲಿ ನೋಡ್ರಿ ಇವಾಗ ಅದ್ರದ್ದು ಏನು ಪ್ರೊಸೆಸಿಂಗ್ ಐತೆ ಅದೆಲ್ಲ ಕೇಳತ್ತಾರ ಅವ್ರು. ಮಮ್ಮಿ
ದೀಪಾವಳಿ ಆಫರ್ ಐತೆ ಅಂತಂದು ನಾವು ದೀಪಾವಳಿ ಆಫರ್ ಇಲ್ಲ ಅನ್ನೋದು ಕೇಳಕತ್ತೀವಿ ನಾವು. ಆಫರ್ ಇತ್ತ ಆಫರ್ ಯಾರು ಅಂತವ್ರ. ಹ್ಮ್ ಮತ್ತೆ ಅದಕ್ಕೆ ನಾವು ಇವತ್ತು ಬಂದಿದ್ರಿ. ನಾವು ದೀಪಾವಳಿ ಇದ್ದಾಗ ಬಂದ್ವಿ ನಾವು.
ದೀಪಾವಳಿ ಇನ್ನೂ ಇಪ್ಪತ್ತು ದಿನ ಐತೆ ಮಮ್ಮಿ.
ಅಲ್ಲ, ಈ ತಿಂಗಳದಾಗ ಸಸ್ತಾ ಅಂತಾರಲ್ಲ, ದಸರಾಲಿಂತ ದೀಪಾವಳಿ ಬರಂಗಿಲ್ಲ ಅದಕ್ಕೆ ನೋಡೋಣ ಅಂತ ಬಂದ್ವಿ ನಾವು.
ಹ್ಞೂ ಹಾಂ ಆತ್ ಆತ್ ಕೊಡಿಸ್ಬಿಡ ಆಶಿಫಿಗೆ.
ಟೈಮ್ ಐತಿ, ತಗೊಳ್ಳೋದು ಒಂದು ಟೈಮ್ ಐತಿ.
ಹಾಂ ಹಾಂ ಟೈಮ್ ಬರ್ಲಿ ಟೈಮ್ ಬರ್ಲಿ.
ಅರಿಪ, ನೀ ಯಾಕೆ ಜಗಳ ಮಾಡ್ತಿ? ಮಾತಾಡ್ರಿ ಒಂದು ನಿಮಿಷ. ಜಗಳ ಯಾಕೆ ಮಾಡ್ತಿದ್ದೆ? ಅವ್ನು ತುಂಬ್ತಾನಂತ ಹೇಳಾಕತ್ತಾನ, ತುಂಬ್ತಾನೆ ಬಿಡು ಆಸಿಪ.
ಯಾರ?
ಈಗ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಅವ್ನ ಕೈಯಾಗ ಕೊಡ್ತೀನಿ ನಾನು, ಇದನ್ನ ಗಾಡಿ ಕೊಡ್ತೀನಿ ನಾನು.
ಅವ
ಅವ್ನು ಉಳ್ಕಿದ್ದು ನಾನು ತುಂಬ್ಕೊಂಡು ಹೋಗ್ತೀನಿ ಮಾ ಅಂತ ಅನ್ನಕತ್ತಾನ.
ಅವ ಬೆಳಗ್ಗೆ ಆರು ಗಂಟೆಗೆ ಹೇಳ್ತಿದ್ದ ಅಂತಂದು ನಂಬಿಕೆ ಬರ್ತೈತ ನನಗೆ, ತುಂಬ್ತಾನಂತ ಹೇಳಿ.
ಹಾಂ ಹಾಂ ನ ಹಾಂ ಈ ಸಲ ಜಲ್ದಿ ಜಲ್ದಿ ಐತಿಲ್ಪ, ಜಲ್ದಿ ಕೆಲಸ ಹುಡ್ಕೊಂಬರ್ತಿಲ್ಲ ನೀನು ನೋಡು.
ಹತ್ತು ಗಂಟೆ ಹನ್ನೊಂದು ಗಂಟೆ ಹೇಳ್ತಾನವ.
ಹ್ಞೂ ಅಂತಾನ ಅವ್ನು.
ಹ್ಞೂ ನಾನು ಅಂತೇನಿ, ನನಗೂ ಕೊಡ್ಸು ಅಂದು.
ಅವ್ನು ತುಂಬ್ತೀನಂದನ, ನೀನು ತುಂಬ್ದ ನೀನು ತಗೋ, ನೀನು ತುಂಬ್ದ ನೀನು ತಗೋ, ನಿನಗೆ ಯಾರು ಬಿಡಂತಾರ?
ನನಗೆ ವಿಡಿಯೋ ಅಷ್ಟು ಹೊಂಟಿಲ್ಲ ತಗೋ, ತಕೊಂಡ್ ನಿಂತಿತ್ತು ನೋಡಿ.
ಹಾಂ, ಮತ್ತು ಸುಮ್ಮಿರಿ ಈಗ. ಅದಕ್ಕೆ ನಮ್ಮ ದೇಶ ನಾವು ಅಷ್ಟು ಇದು ಮಾಡ್ಕೊ. ಅವ್ನು ತುಂಬ್ತೀನಿ ಅನ್ನಕತ್ತಾನ, ಅವಂದರ ಸುಮ್ಮನೆ ಒಟ ಒಟ ಹಚ್ಚಾನ ಅವ್ನು ನನಗೆ. ಅವ್ನ ಕೆಲ್ಸಕ್ಕೆ ಬೇಕಂತ ಅದು ಗಾಡಿನೂ ಅದಕ್ಕೆ.
ಕೆಲ್ಸ
ಹಾಂ, ಹೌದಿಲ್ಲ ಆಸಿಪ?
ಇರ್ಲಿ ಇರ್ಲಿ.
ಹಾಂ, ರೋರಿ ಹೌದಾ ರೀಪ? ಅಯ್ಯೋ, ನಮ್ಮ ಮಾರಿ ಪಳಾಕತ್ಲಪ್ಪ, ಗಾಡಿ ತೊಳಕ್ ಬಂದಳ ಬಡವ.
ಅದ
ಏ ದೇಖ್ ಮಮ್ಮಿ.
ಇಲ್ಲಿ ನಮ್ಮ ಬೈಯಾರ ರೊಕ್ಕ ಹೇಳಾಕತ್ತಾರ ತಡ್ರಿಪ್ಪ. ಇಲ್ಲೊಂದು ಕಲರ್ ಐತಂತ್ರಿ. ಹ್ಞೂ, ಅದು ನೋಡ್ರಿ ಈಗ ಅವ್ರು ನೋಡ್ದಾರ್ರಿ.
ಇಲ್ಲ.
ಇದ ಹಾಂ ಹಾಂ, ಏ ಅದು ಚಂದ ಇಲ್ಪ ಕಲರ್.
ಹಾ, ಇದ ನೀಲಿ.
ಹ್ಞೂ
ಇಲ್ಲೊಂದ್ ಐತಿ, ಇಲ್ಲಿ ಆಡದ ಬಾಯ್. ಇದೊಂದು,
ಹ್ಞೂ
ಇದೊಂದು,
ಲೇ ತಗೋ ಚಿಕ್ಕ.
ಹಾಂ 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 ಹಾಂ, ಅಲ್ಲದ ಬಿಡು.
ಇವು ಎರಡು. ಅಲ್ಲೊಂದ್ ಐತಿ, ಅದ್ರ ಬಾಜು ಒಂದ್ ಐತಿ, ಆಮ್ಯಾಗ ಇದೊಂದ್ ಕಲರ್ ಐತಿ.
ಹಾಂ ಹಾಂ,
ಎಷ್ಟೇ ಒಂದ್ ಐದಾರು ಕಲರ್ ಅದಾವ.
ಅಮ್ಮನ ಜೋಡಿ ಮಾತಾಡ ನಡಿ ಮೊದಲ.
ಹ್ಮ್
ಅವ್ರು ಬರ್ದು ಕೊಟ್ರ ಈಗೆಲ್ಲ ಏನಾಕೈತಿ ಏನಿಲ್ಲ, ಎಷ್ಟು ತುಂಬೋದು ಏನು ಅಂತಂದು, ಒಂದು ವರ್ಷಕ್ಕೆ ಎಷ್ಟು, ಎರಡು ವರ್ಷಕ್ಕೆ ಎಷ್ಟು ಅಂತಂದು ಅದನ್ನ ತೋರ್ಸ ಈಗ ಅಮ್ಮಗೆ ಹೋಗಿ. ಹೌದಿಲ್ಲ? ಹ್ಞೂ, ಆ ಹುಡುಗರಿಗೆ ಸಮಾಧಾನ ಇಲ್ಲ ನಡಿ, ಮತ್ತೆ ಕಡಿಮೆ ಆಕೈತಿ ನೋಡಂಬ ಅಂತಾರ ಅವ್ರಿಬ್ರು. ನಿನಗೆ ಗೊತ್ತಿಲ್ಲ ಮಾತಾಡಿದಿಲ್ಲ ಹೆಂಗೆ ಮಾತಾಡ್ತಾರ ಬಾ ಅಂತ ನಮ್ಮ ಆಸಿಪ್ರಿ. ಹಾಂ, ಇದು ಯಾವುದು ಬೆಲ್ಲದ ಸುಜ್ಕೇನಿದು?
ಬಾ, ಅದ್ರಾಗೇನು
ನೋಡಿಪ್ಪ ನೋಡ್ರಿ ಇಲ್ಲಿ. ಇದು ಯಾವ್ದಿದು?
ऐसे बोल रहा हूँ।
ಅಲ್ಲಿ ನೋಡಿದ್ದಿಲ್ಲ ನೀಗ ಇಲ್ಲಿ ಸುಜುಕಿ.
मैं देखा, मैं यहाँ देखा।
ಹಾಂ, ಅದೇ.
ಡುಮ್ಮು.
ಅಲ್ಲಿ ಐತಿ, ಅದು ತುಂತೀರಿ ಆಮೇಲೆ.
ಹಾಂ, ಬೇಡಪ್ಪ,
ಏ ಬೆಸ್ಟ್ ಐತಿ ಕೆಬಿ.
ಚೆನ್ನಾಗೈತೆ.
ಹ್ಞೂ ಇವಾಗ ನೋಡ್ರಿ ಇಲ್ಲಿ ಮುದುಡಿ ಆತ.
ಹ್ಞೂ,
ಹೋಗಿ ಬಂದ್ರಿಪ್ಪ. ಹೋಗಿ ಬಂದ ತಕ್ಷಣನ ಆ ಮುದುಡಿ ಮುದ್ದೆ ಆತ್ರಿಪ್ಪ ಅಂತಂದೆ ನಾನು.
ಮುದುಡಿ ಆತ, ಮುದುಡಿ ಆತ, ಏನೋ ಮುದುಡಿ ಅಂತೀನಿ ಮತ್ತ. ಹೌದನಾ? ಹಾಂ, ನಾಷ್ಟನ ಮಾಡ್ಲಾ ಇಲ್ರಿಪ್ಪ ನಾವು ಬೆಳಿಗ್ಗೆ ರೀ, ಹಂಗ ಹೋಗಿದ್ವಿ.
ಹೋಗಿ ಬಂದಿರಿ. ಹೋಗಿ ಬಂದೆ ಆಟೋ ಇಳಿದ ಕೂಡ ಬುರ್ಕಾ ತೆಗ್ದಕ್ಕೇನೆ ಮುದ್ದೆ ಮಾಡಿದ್ಲು ರೀ ನಮ್ಮ ಮಮ್ಮಿ ಈಗ ಮತ್ತೆ.
ಕೈಕಾಲು ಮುಖ ತಗೊಂಡ್ರಿಪ್ಪ ಮೊದಲ, ಭಾಳ ಜಳ ಅನ್ಸಾಕತ್ತಿತ್ತು.
ಹ್ಞೂ
ಹಂಗಾಗಿ ಕೈಕಾಲು ಮುಖ ತಕ್ಕೊಂಡು ಈಗ ಇದು ಮುದ್ದೆ ಮಾಡಿದೆ ನೋಡ್ರಿ. ಎಷ್ಟು ಮ್ಯಾಣದ ಆತು ನೋಡ್ರಿ, ಮಸ್ತ್ ಆತ್ರಿ. ಓರಿ ಇಲ್ಲಿ ನೋಡ್ರಿ ಮುದ್ದೆ ಸಾರು ಪಲ್ಯ ರೀ. ಹೆಂಗಾಗೈತಮ್ಮ?
ಮಸ್ತ್ ಆಗೈತ್ವಾ, ಹೊಟ್ಟೆ ಫುಲ್ ಆತು ಬಿಡು ಮುದ್ದೆ ಉಂಡು.
ಚಲೋ ಆಗೈತಲ್ರಿ? ಹಾಂ, ಚಲೋ ಆಯ್ತು ಬಿಡು. ಉಣ್ಮ ಮುದ್ದೆ ಉಣ್ಮ. ಕಾಫಿ ಇಟ್ಟಿನಿ ನಾನು ಅಲ್ಲಿ ಹೋಗ್ತಾ ಏನಮ್ಮ ಮತ್ತೆ ರೀ. ಇನ್ನೂ ಇಲ್ಲ.
ಕಾಫಿ ಅಂತ ಹೇಳಿದ್ರೆ ಒಂದು ಡಿಕಾಷನ್ ಕುಡಿಬೇಕ್ರಿ, ಇಲ್ಲ ಒಂದು ಹಾಲು ಹಾಕೊಂಡು ಕುಡಿಬೇಕ್ರಿ ಕಾಫಿ ಅಂದ್ರೆ ಚಲೋ ರೀ. ಇದನ್ನು ಅದನ್ನ ಮಾಡಿಟ್ಕೊಂಡು ಮೇಲೆ ಹಾಲು ಹಾಕೊಂತೀವಿ, ಅದು ಟೇಸ್ಟ್ ಟೇಸ್ಟ್ ಅನ್ಸಂಗಿಲ್ಲ ರೀ ಕಾಫಿ ರೀ. ಈಗ ಸಾರಿ ವ್ಯಾಪಾರ ಮಾಡಕತ್ತಿದ್ದೀರಿಪ್ಪ. ಒಂದಿಷ್ಟು ಹೋದ್ರಿ, ಅವು ಪ್ಯಾಕ್ ಮಾಡಿ ಮಾಡಿ ಇಟ್ಟಿರಿ. ನಮ್ಮ ಮರ್ಷಿ ನೋಡ್ಲಿ ತೋರ್ಸಿ ತೋರ್ಸ, ನಮ್ಮ ಫ್ರೆಂಡ್ಸ್ ನೋಡ್ತಾರೆ ಹೆಂಗೈತೆ ಅದು ಸೈರ್ ಅಂತ. ಎಷ್ಟು ಚಂದ ಐತೆ ನೋಡ್ರಿ ಅದು ಕಲರ್, ಮಸ್ತ್ ಐತ್ರಿ. ನಮ್ಮ ಬೆಂಗ್ಳೂರು ಮೇಡಮ್ ಅವ್ರು ಬಿಟ್ಟಿದ್ರಿ ಅದನ್ನ ಒಬ್ರು, ಬನಾರಸಿ ಒಳಗನ್ರಿ ಅದು ಅಂತಂದು. ಹ್ಞೂ ರೀ ಅಂದೆ. ಮಸ್ತ್ ಐತಲ್ಲ ರೀ ಅದು ಸೀರೆ.
ಬರ್ರಿ.
ನಮ್ಮ ಅಮ್ಮನೂ ಹೋದ್ರೆ ಅಲ್ಲಿ ಈಗ ಅಂಗಡಿಗೆ ರೀ. ನಾವು ಇನ್ನೊಂದು ಸ್ವಲ್ಪ ಆರ್ಡ್ರ್ ಬಂದ್ವು ಅಂತಂದ್ರೆ ತೊಗೊಂಡು ಹೋಗ್ಬೇಕು ಅಷ್ಟು ಸೀರೆ ಅಂತ ಹೇಳ್ಕೊದು ಬಂದೀವಿ. ಅಮ್ಮ ಏನಂದ್ರು ನಾಳೆ ಹೋಗೋಣ್ರಿ ಅಂದ್ರೆ ಶೋರೂಮ್ಗೆ, ನಾಳೆ ಹೋಗೋಣ ಅಂತ ಹೇಳಿದ್ರಿ ಅವ್ರು.
ಹ್ಞೂ ನಾಳೆ ಶನಿವಾರ ಒಂದು ಐತೆ, ಹೊಕ್ಕಾರೇನಿಲ್ಲ.
ಏನು ಮಾಡ್ತಾರೆ, ಏಯ್ ಹೋಗೋಣ ತಗೋರಿ, ನೋಡ್ಕೊಂಬರಕ್ಕೆ ಏನೈತಿ, ನಮ್ಗೆ ಯಾವಾಗ ಬೇಕು ಅವಾಗ ತೊಗೊಂಬರಕ್ಕೆ ಬರ್ತದೆ ಗಾಡಿನ ಗಾಡಿನ ಅಷ್ಟ ಸಾಕ ನೋಡ್ಕೊಂಬಂದು ದಾದಿ ಮಗದು.
ಏನ ನೋಡ್ಕೊಂಬಂದೇವಿಲ್ಲ ಹೋಗಿ, ಮತ್ತೆ ಹೊಳ್ಳ ಬಿಡಿ ಹೋಗ್ತೀರಿ, ಅದ ಮಾಡ್ತೀರಿ ಕೆಲಸ.
ಹಾಂ
ಎರಡು ಎರಡು ನೂರು ರೂಪಾಯಿ ಆಟೋಗೆ ಬಿಡುದು
ಹೌದ್ರಿಪ್ಪ, ಆಟೋಕ್ಕೊಂದು ಭಾಳ ರೀ ರೇಟ್. ಚಂದ ಅದ ಗಾಡಿ, ಹೊಸ ಗಾಡಿ ಮಸ್ತ್ ಅದ. ತೊಗೊಳದ್ರಿ ಒಟ್ಟು ಒಂದು ಗಾಡಿ ರೀ.
ಕಲ್ಲು ಬಿಡು ನಾನೇನು.
ಹ್ಞೂ ಈಗ ಚಹಾ ಕೊಟ್ಟು ಬಂದಿರಿ. ಈಗ ಹೊರಗೆ ಬುರ್ಕ ಹಾಕೊಂಡಕ್ಕೆಲ್ಲ ಝಳ ಝಳ ಆಕೈತೆ ನೋಡ್ರಿ. ಬಂದ ತಕ್ಷಣ ಎಂಥ ಝಳ ಆಕೈತೆ, ಒಂದು ಐದು ನಿಮಿಷ ಸಮಾಧಾನ ಆಗಂಗಿಲ್ಲ ರೀ. ತರಕಾರಿಗೆ ಹೋಗಿದ್ದೆ ಮತ್ತೆ ಹಂಗೆ ತರಕಾರಿ ತೊಗೊಂಬಂದೆ. ಅರ್ಶಿನ ಏನು ಮಾಡಾಯ್ತಿಮ್ಮ? ಬಾಂಡೆ ತೊಗೊಂಡೆ ನೀನು. ಆಕೆ ಅರಿಫ ನೀರು ತುಂಬಾಕ ಪೈಪ್ ಅದ ತುಂಬ್ತಾ ನೋಡಮ್ಮ ಅಲ್ಲಿ ಟಿವಿ ನೋಡ್ಕೊಂಡು ತೊಗೊಂಡೆ ನೀನು. ಇಲ್ಲಿ ನಾನು ಇವತ್ತು ಸಬ್ಬಸಿಗೆ ಮಸ್ತ್ ಹಚ್ಚಿದ್ ಹಚ್ಚಿದ್ರು ನೋಡ್ರಿ, ಜವಾರಿ ಸಬ್ಬಸಿಗೆ ರೀ. ಇವತ್ತು ಮಲ ಮಲ ಅನ್ನಕೈತೆ ನೋಡ್ರಿಪ್ಪ ಸಬ್ಬಸಿಗೆ. ಅದೇ ರೀ ಜವಾರಿ ಸಬ್ಬಸಿಗೆ, ಜವಾರಿ ಹಿರಿಕಾಯಿ ರೀ. ಹಿರಿಕಾಯಿನ ಸಣ್ಣ ಸಣ್ಣ ಇಟ್ಟಿಟ್ಟ ಮಸ್ತ್ ಅದ ರೀ. ಟಮಾಟೆ ಇದ್ದಿದ್ದಿಲ್ಲ ಅಂತ ಹೋದೆ ನಾನು, ಮತ್ತಿಷ್ಟು ತರಕಾರಿ ಹೊತ್ಕೊಂಬಂದೆ ರೀ. ಇಲ್ಲಿ ನೋಡ್ರಿ ಅಮ್ಮ ಬಂದ್ರಿ, ಆರಿಫ್ ಎಲ್ಲ ತೊಳೆಯಕತ್ತಾವ. ಅಮ್ಮ ಫ್ರೆಶ್ ಅಪ್ ಆಗಕ್ಕೆ ಹೋಗ್ಯಾರಿ. ಈಗ ಅವ್ರಿಗೆ ಊಟ ಕೊಟ್ಬಿಡೋಣ ರೀ.